'Cause I don't give a fuck what you say. Yeah, I'ma do shit my way. So you can go kick rocks, I'ma stack bricks up, build what I want to make.
Yo, I got a lot of shit to say, so I'ma do this every day. I'll be writing things until I'm fucking buried in my grave. 6 feet deep under, but my body won't decay. 'Cause my messages are timeless, so they'll put them on display. Oh yeah, I rap with a certainty. I have a sense of urgency, a message for eternity, for everyone internally. I had some people burning me, but now they fucking learn to see I ain't the one to fuck with, now they looking nervously. And I don't really care what you think of me, respectfully. You can kick rocks if you think you're fucking better, see, I will outwork you, turn you to an enemy, hurt you so bad that
I know you want it.
I know you want it.
ಏನಂತಂದ್ರ ಇಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂತ ಒಂದು ಭೇದ ಭಾವವನ್ನು ಸೃಷ್ಟಿಯಾಗಿರ್ತಕ್ಕಂಥ ಒಂದು ವಾತಾವರಣ ನಿರ್ಮಿಸಿದ್ರು ಈ ವಾರ್ಡಿನೊಳಗ. ಆದ್ರೆ ಇವತ್ತು ನೀವೆಲ್ಲರೂ ನಾವೆಲ್ಲರೂ ಒಂದೇ ಅನ್ನುವಂಥ ಭಾವನೆಯಿಂದ ಒಂದು ಸಾಕ್ಷಿ ಆಗಿದ್ದೀರ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಯಾಕಂದ್ರೆ ಎಲ್ಲ ಸರ್ವ ಧರ್ಮದವರು ಕೂಡ ಇಲ್ಲಿದ್ದೀವಿ, ನಮಗೆ ಯಾವ ಜಾತಿ ಇಲ್ಲ, ನಾವೆಲ್ಲರೂ ಭಾರತೀಯರು, ಭಾರತ ಮಾತೆಯ ಮಕ್ಕಳು. ಹಾಗಾಗಿ ಇವತ್ತು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾರೋ ಒಬ್ರು ಮುಸ್ಲಿಂ ಮುಖಂಡರಾಗಿರ್ಬೋದು, ಮುಸ್ಲಿಂ ಯುವಕರಾಗಿರ್ಬೋದು ಅಥವಾ ಹಿರಿಯರಾಗಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ ತಕ್ಷಣ ಜನರ ತಲೆಯಲ್ಲಿ ಏನಿರುತ್ತ, ಕೇವಲ ಅದು ಮುಸ್ಲಿಮರಿಗೆ ಮಾತ್ರ ಸೀಮಿತ ಇರುತ್ತಾ, ಅಲ್ಲಿ ಮುಸ್ಲಿಮ್ಸ್ ಮಾತ್ರ ಇರ್ತಾರೆ ಅನ್ನುವಂತ ಒಂದು ಮಾತನ್ನು ಕೇಳ್ತಾ ಇತ್ತು ನನಗೆ. ಅದು ಇವತ್ತು ಸುಳ್ಳು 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 ಅಂತ ಅನಿಸ್ತಾ ಇದೆ. ಯಾಕಂದ್ರ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ಅವರು ಹಿಂದೂಗಳಿಗೋಸ್ಕರ ಮಾಡಿರ್ತಾರ, ಎಲ್ಲ ಜಾತಿ ಧರ್ಮದವ್ರಿಗೋಸ್ಕರ ಮಾಡಿರ್ತಾರೆ ಅನ್ನೋದು ಒಂದು ಸಾಕ್ಷಿ ಆಗಿದೆ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ. ಮತ್ತು ನಾನು ಹಸನ್ ಗ್ವಾತಿಯವರಿಗೂ ಮೊಹಮ್ಮದ್ ವೆಂಕಟರವರು ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಅವರು ಇವತ್ತು ಎಲ್ಲರನ್ನು ಒಗ್ಗೂಡಿಸುವಂತ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಆಟ ಆಡ್ಬೇಕಾದ್ರೂ ಕೂಡ ಆಟದಲ್ಲಿ ಎಲ್ಲ ಜಾತಿ ಜನಾಂಗದ ಪ್ಲೇಯರ್ ಕೂಡ ಇದ್ರು. ಇವತ್ತು ಈ ತಾಲೂಕಿನಲ್ಲಿ ಒಂದು ಸ್ಪೋರ್ಟ್ಸ್ಗೆ ಹೆಚ್ಚಿಸುವುದು ಮತ್ತು ಸ್ಪೋರ್ಟ್ಸ್ ಅನ್ನು ಬೆಳೆಸುವಂತ ಮತ್ತು ಸ್ಪೋರ್ಟ್ಸ್ಗೆ ಒಂದು ಸಪೋರ್ಟ್ ಮಾಡುವಂತ ಒಬ್ಬ ರಾಜಕೀಯ ನಾಯಕರು ಯಾರಿದ್ರೆ ಅದು ಡಾಕ್ಟರ್ ವಿಜಯ್ ಕಾಶಪ್ಪನವರ್ ಸಾಹೇಬರು. ಅವ್ರು ಮುಂದೆ ಕುಂತಿದ್ದಾರೆ ಅಂತ ಹೇಳಿ ನಾನು ಮಾತಾಡ್ತಾ ಇಲ್ಲ. ಯಾಕಂದ್ರೆ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಅವರು ಎಲ್ಲಾ ರೀತಿ ಟೂರ್ನಮೆಂಟ್ಗಳನ್ನು ತನು ಮನದಿಂದ ಸಹಾಯ ಮಾಡಿ, ತನು ಮನ ಧನದಿಂದ ಸಹಾಯ ಮಾಡಿ ಅವ್ರ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದನ್ನು ನಾವು ಕೂಡ ನೋಡಿದ್ವಿ. ಆ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗಿಯಾಗಿದ್ದೀವಿ. ಇವತ್ತು ಕ್ರಿಕೆಟ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಖೋ ಖೋ ಆಗಿರ್ಬೋದು, ಹಲವಾರು ವಾಲಿಬಾಲ್ ಆಗಿರ್ಬೋದು, ಹಲವಾರು ಕ್ರೀಡೆಗಳನ್ನು ಆಯೋಜಿಸ್ತಾರೆ ಅವರು. ಯಾಕೆ ಇವತ್ತು ವಿಜಯ ಕಾಶಪ್ಪನವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರಿಗೆ ಯುವಕರ ಮೇಲೆ ಅಷ್ಟೊಂದು ಆಸಕ್ತಿ, ಅಷ್ಟೊಂದು ಗೌರವ, ಪ್ರೀತಿ ಅವರಿಗೆ. ಅವರು ಬಹಳಷ್ಟು ನಮಗೆ ಸಲಹೆ ಕೊಡ್ತಿರ್ತಾರೆ, ಬಹಳಷ್ಟು ನಮ್ಗೆ ಹೇಳ್ತಿರ್ತಾರೆ ಅವರು. ಯುವಕರು ಯಾರು ದುಷ್ಟ ಚಟವನ್ನು ಮಾಡಬೇಡ್ರಿ, ಯುವಕರು ಯಾರು ಕೆಟ್ಟ ಚಟವನ್ನು ಮಾಡಬೇಡ್ರಿ, ನೀವು ಒಳ್ಳೆಯ ಕೆಲಸಗಳನ್ನು ಮಾಡ್ರಿ, ತಂದೆ ತಾಯಿಯನ್ನು ಅಥವಾ ನಿಮ್ಮ ಕುಟುಂಬದವರನ್ನು ಒಳ್ಳೆ ರೀತಿಯಲ್ಲಿ ನೋಡ್ಕೊಡ್ರಿ ಅಂತ ಹೇಳಿ ಸಲಹೆ ಮಾಡುವಂತ ಒಬ್ಬ ರಾಜಕೀಯ ನಾಯಕರಾಗಿದ್ದರೆ ಅದು ವಿಜಯನ್ ಕಾಶಪ್ಪನವ್ರ ಸಾಹೇಬರು.
ಯಾಕಂದ್ರೆ ಬೇರೆ ಬೇರೆ ರಾಜಕಾರಣಿಗಳು ನಾಯಕರು ನೋಡಿ ನಾವು, ಅವರು ತಮ್ಮ ವೈಯಕ್ತಿಕ ತಮ್ಮ ಸ್ವಾರ್ಥದ ರಾಜಕಾರಣಕ್ಕಾಗಿ ಏನೇನೋ ಹೇಳಿಕೆಯನ್ನು ಕೊಡ್ತಕ್ಕಂಥದ್ದು, ಯಾವುದೇ ರೀತಿ ಯುವಕರಿಗೆ ಏನೇ ಸಪೋರ್ಟ್ ಮಾಡದಿರ್ತಕ್ಕಂಥದ್ದು ತಾವು ಎಲ್ಲ ನೋಡಿದ್ದೀರಿ, ನಾವು ಎಲ್ಲ ನೋಡಿದ್ದೀವಿ ಬಂಧುಗಳೇ. ಹಾಗಾಗಿ ಇವತ್ತಿನ ಕಾರ್ಯಕ್ರಮ ಇದು ಒಳ್ಳೆ ಒಂದು ಎಲ್ಲರೂ ಮನಸ್ಪೂರ್ವಕವಾಗಿ ಒಪ್ಪಿಕೊಳ್ಳುವಂತ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನನಗೂ ಕೂಡ ಕರೆಸಿ ಒಂದೆರಡು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಕಾರ್ಯಕ್ರಮದ ಆಯೋಜಕರಿಗೆ, ಜೂನಿಯರ್ ಕ್ರಿಕೆಟ್ ಕ್ಲಬ್ ilkal ಇವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಮತ್ತೊಮ್ಮೆ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭಾರತ್.
ನಮ್ಮ ಯುವಕರಲ್ಲಿ ಒಂದು ಕ್ರೀಡಾ ಸ್ಫೂರ್ತಿ ಬೆಳೀಲಿ ಅನ್ನೋ ಉದ್ದೇಶಕ್ಕೆ ಈ ಪಂದ್ಯಾವಳಿಗಳನ್ನ ಚವಾನ್ ಪ್ಲಾಟ್ನ ನನ್ನ ಸ್ನೇಹಿತರು ಇಲ್ಲಿ ಆಯೋಜಿಸಿರಿ. ಆ ಸ್ನೇಹಿತರಲ್ಲಿ ಈ ಕ್ರೀಡೆಯನ್ನು ಆಯೋಜಿಸಿದ್ದಕ್ಕಿಂತ ಹೆಚ್ಚಿನ ಒಂದು ನಾನು ಒಳ್ಳೆಯ ಗುಣವನ್ನು ಕಂಡುಕೊಂಡಿದ್ದಂದ್ರೆ, ಆ ಎಲ್ಲ ಯುವಕರಲ್ಲಿ ಜಾತಿ ಧರ್ಮವನ್ನು ಮೀರಿದ ಆ ಒಂದು ಭಾವನೆಯನ್ನು ಮೀರಿದ ಸ್ನೇಹಿತರಿದ್ದಾರೆ. ಅದಕ್ಕೆ ನನಗೆ ಅವರು ಅಭಿನಂದನಾರ್ಹರು ಅಂತ ಅನ್ಸುತ್ತೆ. ಅದಕ್ಕಾಗಿ ಆತ್ಮೀಯರೇ, ಈ ಒಂದು CPL ಈಗ ಸಾಂಗವಾಗಿ ಮುಗಿದಿದೆ. ಸೋಲು ಗೆಲುವು ಇವೆಲ್ಲ ಸಾಮಾನ್ಯ. ಇವತ್ತಿನ ಸೋಲು ನಾಳಿನ ಗೆಲುವು. ಯಾಕಂದ್ರೆ ಸೋತಾಗ ನಾವು ನಿಜವಾದ ಪಾಠವನ್ನು ಕಲಿತೀವಿ. ಅದಕ್ಕಾಗಿ ಇವತ್ತು ಒಂದು ತಂಡವಾಗಿ ಒಂದು ತಂಡ ಗೆದ್ದಿರ್ತೈತಿ ಅಷ್ಟೇ ಹೊರತು ಮತ್ತೊಂದು ತಂಡ ಸೋತಿದೆ ಅಂತಂದ್ರೆ ಸೋಲು ಶಾಶ್ವತವಲ್ಲ, ಅದು ಮುಂದಿನ ದಿನಗಳಲ್ಲಿ ಗೆಲುವಿಗೆ ಮೆಟ್ಲು ಅಂತ ತಿಳ್ಕೊಂಡು ಯಾರಿಗೆ ಒಂದು ಬಹುಮಾನವನ್ನ ಪಡಿತೀರೋ ಅವರಿಗೆ ಹಾಗೂ ಬಹುಮಾನಕ್ಕೆ ಪ್ರಯತ್ನಿಸಿದ ಎಲ್ಲ ತಂಡಗಳಿಗೆ ಅಭಿನಂದನೆ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಬನ್ನಿ ಗೆಳೆಯರೇ, ನಾನು ನಿಮ್ಮೆಲ್ಲ ಕರೆ ಕೊಡ್ತೀನಿ. ನೀವು ಮನೆ ತಿನ್ನಬಾರ್ದು, ನೀವು ಕುಡಿಬಾರ್ದು, ಸರಾಯಿ ಕುಡಿಬಾರ್ದು. ಸರ್ವ ತಪ್ಪುಗಳ ತಾಯಿ ಸರಾಯಿ, ಸರ್ವ ತಪ್ಪುಗಳ ತಾಯಿ ಸರಾಯಿ. ಯಾವ ವ್ಯಕ್ತಿ ಸರಾಯಿಯನ್ನು ಕುಡಿತಾನೋ ಅವನು ಹಿಂದೆ ತಿರುಗಿ ಹೋಗ್ಲಿಕ್ಕೆ ಅವನು ಹಿಂದೆ ಮುಂದೆ ನೋಡುವುದಿಲ್ಲ. ಯಾವ ವ್ಯಕ್ತಿ ಸರಾಯಿ ಕುಡಿತಾನೋ ಹಂದಿ ಮಾಂಸ ತಿನ್ನಲಿಕ್ಕೆ ಹಿಂದೆ ಮುಂದೆ ನೋಡುವುದಿಲ್ಲ. ಸರ್ವ ತಪ್ಪುಗಳ ತಾಯಿ ಸರಾಯಿ. ಇಂತಹ ವಿಷಯಗಳ ಮೇಲೆ ನಮ್ಮ ಚರ್ಚೆ ಆಗಬೇಕು. ಈ ದೇಶವನ್ನು ಮೇಲೆತ್ತಬೇಕಾದ್ರೆ ಇಂಥ ವಿಷಯಗಳ ಮೇಲೆ ಚರ್ಚೆ ಆಗಬೇಕು. ಅಂದಾಗ ಮಾತ್ರ ಈ ದೇಶ ಸುಧಾರಣೆ ಆಗಲಿಕ್ಕೆ ಸಾಧ್ಯ. ಇಲ್ಲದೆ ಹೋದರೆ ಆಟ ಬೇಕಾದ ಬೇಕಾದ ಆಟ ಲೈಟ್ ಹತ್ತಿರ ನಡೆದ್ರೆ ಊರು ಹೋಗಂತಾರಲ್ಲ, ಅದೆಲ್ಲ ನಡೆಯಂಗಿಲ್ಲ. ಯಾರು ಬದಲಾವಣೆ ಆಗ ಬಯಸುತ್ತಾರೋ ಅವರಿಗೆ ನಮ್ಮ ಸಂದೇಶ. ನಾನು ಹಸನ್ ಗೋತ್ಕಿಯವರಿಗೆ ಸಲಾಮ್ ಹೇಳುತ್ತೇನೆ. ಒಂದು ವೇದಿಕೆ ಕೊಟ್ಟು ನಾವು ಮಾತಾಡಿ ಖರ್ಚು ನಾವು ಪದೇ ಪದೇ ಹೇಳ್ತೇನೆ, ದುಡ್ಡು ತಲೆಗಿಟ್ಕೋ ತಮ್ಮ, ರತನ್ ಕೋ ಜತನ್ ಕರೋ ವಕ್ತ ಖರ್ಚು ಕರೋ.
ಇವತ್ತು ಹಚ್ಚಿದ್ರೆ ಒಳ್ಳೆ ಕೆಲಸಕ್ಕೆ ಹಚ್ಚಿದ್ದಾರೆ. ಅಲ್ಲ, ಇದಕ್ಕೆ ಒಂದಕ್ಕೆ 100 ಕೊಳ್ಳಿ ನಮ್ಮ ದುವಾ ಇದೆ, ಅವ್ರ ನಾಯಕತ್ವ ಕೊಳ್ಳಿ ನಮ್ಮ ದುವಾ ಇದೆ. ಆದರೆ ನಾವು ವೇದಿಕೆ ಮೇಲೆ ಕುಂತರೆ ಏನು ಮಾಡಬೇಕು? ಒಳ್ಳೆ ಕೆಲಸದಲ್ಲಿ ನಮ್ಮ ಜೀವನವನ್ನು ಹಚ್ಚಿದ್ರೆ ಮಾತ್ರ ಸಾರ್ಥಕ ಆಗುತ್ತದೆ ಅಂತ ಮಾತನ್ನು ಹೇಳ್ತಾ ಇದ್ದೇನೆ. ಈ ವೇದಿಕೆ ಮುಖಾಂತರ ನಮ್ಮ ನಾಯಕರಿಗೆ ನಾವು ಹೇಳ್ತಾ ಇದ್ದೇನೆ, ಹಿಂದೂ ಮುಸ್ಲಿಂ ಅನ್ನುವಂಥ ಪದ ನಾವು ವೇದಿಕೆ ಮೇಲೆ ಮಾತನಾಡೋದು. ಅದು BJP ಬಿಟ್ಕೊಳ್ಳೋಣ, ಅವ್ರ ಕಡೆ ಇರೋದು ಒಂದ, ಮತ್ತೇನಿಲ್ಲ ಅವ್ರ ಕಡೆ. ಹಿಂದೂ ಹಿಂದೂ ಮುಸ್ಲಿಂ ಮುಸ್ಲಿಂ ಹಿಂದೂ ಹಿಂದೂ ಅದು ಮಂತ್ರ ಅವ್ರು ಬಿಟ್ಟು BJP ಅದು ಒಂದವ್ರಿಗೆ. ಡೆವಲಪ್ಮೆಂಟ್ ಇಲ್ಲ, ಯುವಕರಿಗೆ ಕೆಲಸ ಕೊಡೋದಿಲ್ಲ, ದೇಶ ಸುಧಾರಣೆ ಇಲ್ಲ, ಯಾವುದಿಲ್ಲ ಅವ್ರು ಬಿಡೋಣ. ನಮ್ಮಲ್ಲೇ ನಮ್ಮ ವೇದಿಕೆಗಳ ಮೇಲೆ ಯುವ ಜನಾಂಗಕ್ಕೆ ಸುಧಾರಣೆ, ತಾಯಂದಿರಿಗೆ ಸುಧಾರಣೆ, ದೇಶದ ಚಿಂತನೆ, ಜಗತ್ತಲ್ಲಿ ನಮ್ಮ ಜಾತ್ಯತೀತ ದೇಶ ನಮ್ಮದು ಅನ್ನುವಂಥದ್ದನ್ನು ಚಿಂತನೆ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಹಸನ್ ಗೋತ್ಗಿ ನಾಯಕರಿಗೆ ಮತ್ತೊಮ್ಮೆ ಸಲಾಮ್ ಹೇಳ್ತಾ ವೇದಿಕೆ ಮೇಲೆ ಕುಳಿತಂಥ ಎಲ್ಲ ಹಿರಿಯರಿಗೆ, ಸಭಾಂಗಣದಲ್ಲಿರುವಂಥ ತಾಯಂದಿರಿಗೆ.
ಹಸನ್ ಗೋತ್ಗಿ ಅಂದ್ರೆ ಅಲ್ಲೇನ ಲೀಡರ್ ಅಂದ್ರೆ ಅಧ್ಯಕ್ಷ ಹೇಳಿದ್ರಲ್ಲ, ಲೀಡರ್ ಅನ್ನ ಗುಣಗಳನ್ನ ಬಹಳ ಕಡಿಮೆ ಜನಕ್ಕೆ ಸಿಗುತ್ತೆ. ಅದೇನು ರೊಕ್ಕ ಕೊಟ್ಟರೆ ಸಿಗುವಂಥದ್ದಲ್ಲ. ಆತ್ಮಸಾಕ್ಷಿಯಾಗಿ ಮನಸಾರೆ ಮನಸ್ಸಿಂತ್ರ ಯಾರು ಸಮಾಜದಲ್ಲಿ ಗುರುತಿಸಿಕೊಂಡು ಎಲ್ಲ ಧರ್ಮೀಯರನ್ನ ಒಳಗೊಂಡು, ಎಲ್ಲ ಜಾತಿ ಜನಾಂಗನ ಒಳಗೊಂಡು ಎಲ್ಲರಿಗೂ ಪ್ರೀತಿ ವಿಶ್ವಾಸದಿಂದ ನೋಡುವಂಥವರೇ ನಿಜವಾದ ಈ ಸಮಾಜದ ನಾಯಕ. ಆ ನಾಯಕತ್ವದ ಗುಣ ಇವತ್ತು, ಆ ಒಂದು ಸಾಮರ್ಥ್ಯ ಇವತ್ತು ಈ ನಮ್ಮ ಇಳಕಲ್ ನಗರದಲ್ಲಿ ಅನೇಕ ಜನ ಇದ್ದಾರೆ. ಅದರಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಹಸನ್ ಗ್ವಾತಿಗೆಯವರನ್ನು ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ ಅನ್ನೋದನ್ನ ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಎಲ್ಲ ಆಯೋಜಿಸಿದ್ದಾರೆ. ಇವತ್ತು CPL 1 ನಡೆದೈತಿ, ಇದು 100 ಆಗತ್ತೆ, ಹಾಗೆ ಆಗತ್ತೆ. ಯಾಕಂದ್ರೆ ಹಸನ್ ಗ್ವಾತಿಗೆಯವರು ಆ ಸಾಮರ್ಥ್ಯವನ್ನ, ಶಕ್ತಿಯನ್ನು ಹೊಂದಿದಂತವ್ರು. ನನಗೆ ಸುಮಾರು ವರ್ಷಗಳಿಂದ ಗೊತ್ತು ಹಸನ್ ಗ್ವಾತಿಗೆಯವರು, ಇವತ್ತಲ್ಲ, ನಿನ್ನೆ ಮೊನ್ನೆ ಅಲ್ಲ, ಕಳೆದ ಒಂದು 20 ವರ್ಷದಿಂದ ನಾನು ಹಸನ್ ಗ್ವಾತಿಗೆಯನ್ನು ಬಲ್ಲೆ. ಬಹಳ ಹಳೆಯ ಸ್ನೇಹಿತ, ಒಳ್ಳೆ ಹೋರಾಟಗಾರ, ದಿಟ್ಟ ಮಾತುಗಾರ ಮತ್ತು ನುಡಿದಂತೆ ನಡೆಯುವಂಥವ್ರು ಯಾರಾದ್ರೂ ಇದ್ರೆ ಅದು ಹಸನ್ ಗ್ವಾತಿಗೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಇವತ್ತು CPL Chavan plot ಇವತ್ತು ಪ್ರೀಮಿಯರ್ ಲೀಗ್ 1 ಇವತ್ತು ಆಟವನ್ನು ತಾವೆಲ್ಲ ಆಡಿದ್ರಿ, ಬಹಳ ಸಂತೋಷ ಪಟ್ರಿ, ಕ್ರೀಡಾಪಟುಗಳು ಖುಷಿ ಆದ. ಇವತ್ತು ಕ್ರೀಡೆ ಅನ್ನೋದು ಪ್ರತಿಯೊಬ್ಬ ಯುವಕನಿಗೆ ಅವಶ್ಯಕತೆ ಇರುವಂಥದ್ದು ವಿಷಯ. ಯಾಕಂದ್ರೆ ನಮ್ಮ ತಾಯಂದ್ರಿ ಕುಂತಾರ, ಮಕ್ಕಳು ಆಟ ಆಡ್ಲಿಲ್ಲ, ಸರಿಯಾಗಿ ಊಟ ಮಾಡಲಿಲ್ಲ, ಸರಿಯಾಗಿ ಪಾಠ ಮಾಡಲಿಲ್ಲ ಅಂದ್ರೆ ತಾಯಿಯಂದ್ರೆ ಬಹಳ ಬೇಜಾರಾಗುತ್ತೆ. ಯಾಕಂದ್ರೆ ಮಕ್ಕಳಿಗೆ ತಾಯಿಯೇ ಮೊದಲು ಗುರು ಅಂತ, ತಾಯಿಯೇ ಮೊದಲ ಗುರು. ತಾಯಿಗೆ ಏನ್ ಬೇಕು? ತನ್ನ ಮಗ ಚೆನ್ನಾಗಿ ಬೆಳಿಬೇಕು, ದಷ್ಟಪುಷ್ಟವಾಗಿರ್ಬೇಕು, ಕ್ರೀಡೆಯಲ್ಲಿ ಪಾಲ್ಗೊಳ್ಬೇಕು, ಊಟ ಸರಿಯಾಗಿ ಮಾಡ್ಬೇಕು, ಪಾಠ ಕಲಿಬೇಕು, ಶಾಲೆಗೆ ಹೋಗ್ಬೇಕು. ಇವೆಲ್ಲ ಮೂರು ಅಂಶಗಳು ಒಬ್ಬ ತಾಯಿಗೆ ಆ ಮಗನಲ್ಲಿ ಕಾಣುವಂತ ಗುಣಗಳಿರ್ತಾವೆ. ಆ ಮಕ್ಕಳು ಇವತ್ತು ಆಟವನ್ನು ಆಡಿದಂಥವ್ರು ನಮ್ಮ ಯುವಕರು. ಇವತ್ತೇನು ಜೂನಿಯರ್ ಕ್ರಿಕೆಟ್ ಕ್ಲಬ್ ಅನ್ನ ಇವತ್ತು ರಚಿಸಿ ಇವತ್ತು CPL 1 ಆಡಿದಿರಿ. ನಾನು ನಿಮಗೆಲ್ಲರಿಗೂ ಹೃದಯಪೂರ್ವಕವಾದ ಎಲ್ಲರಿಗೂ ಕೂಡ ಗೆದ್ದಂತ ತಂಡ ಇರ್ಬೋದು, ಸೋತಂತ ತಂಡ ಇರ್ಬೋದು, ಎಲ್ಲ ಕ್ರೀಡಾಪಟುಗಳಿಗೆ ಈ ಒಂದು CPL ಅಲ್ಲಿ ಭಾಗವಹಿಸಿ ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ನಡೆಸಿದ್ದಕ್ಕೆ ನಾನು ಈ ವೇದಿಕೆ ಮುಖಾಂತರ ನಿಮಗೆ ಅಭಿನಂದನೆಯನ್ನು ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಯುವಕರೇ, ಕ್ರೀಡಾಪಟುಗಳೇ ಅಂಜಬಾರ್ದು. ನಿಮಗೆ ಇಲ್ಲಿ ಕ್ರೀಡಾಂಗಣ ಬೇಕು, ಸ್ವಿಮ್ಮಿಂಗ್ ಪೂಲ್ ಬೇಕು, ಒಳ್ಳೆಯ ವಾತಾವರಣ ಇರುವಂತ ಒಂದು ಎಲ್ಲ ಊರಾಗಿ ದೊಡ್ಡ ದೊಡ್ಡ ಕೆರೆ ಮಾಡ್ತಾರೆ, ಅಲ್ಲಿ ಒಂದು ದೊಡ್ಡ ಗಾರ್ಡನ್ ಮಾಡ್ತಾರೆ, ಅಲ್ಲಿ ವಾಕಿಂಗ್ ಹೋಗೋರು, ವಯಸ್ಸಾದವರು, ಯುವಕರು, ಕ್ರೀಡಾಪಟುಗಳು ಅಲ್ಲಿ ಹೋಗೋದಕ್ಕೆ 4 ಕೋಟಿ ರೂಪಾಯಿ ಶರಣಪ್ಪನವರ ಗದ್ದಿಗೆ ಹತ್ರ 4 ಕೋಟಿ ರೂಪಾಯಿ ಕೊಟ್ಟು ಒಂದು ಕೆರೆ ಮಾಡೋದಕ್ಕೆ, ಒಂದು ಗಾರ್ಡನ್ ಮಾಡೋದಕ್ಕೆ ದುಡ್ಡು ಸ್ಯಾಂಕ್ಷನ್ ಮಾಡ್ತೀವಿ. ಇದು ಸತ್ಯ, ನಾ ಮಾತಾಡ್ತಾ ಇರೋ ಸತ್ಯ. ಬೇಕಾದ್ರೆ ಅವ್ರು ಚಾಲೆಂಜ್ ಇದ್ರೆ ನನ್ನ ಹತ್ರ ಬಂದು ಇದೇ ವೇದಿಕೆ ಮ್ಯಾಗ ಬಂದು ಮಾತಾಡಂತ ಹೇಳಿ BJP. ನಾನು ಹೇಳಕತ್ತೀನಿ, ನಾನು ಅಧಿಕಾರದಿದ್ದಾಗ ಎಷ್ಟು CC road ಮಾಡಿದೆ, 24 ತಾಸು ಕುಡಿಯಾಕ ನೀರು ಕೊಟ್ವಿ, ಡ್ರೈನೇಜ್ ಮಾಡಿದ್ವಿ. ನೀವೇನ್ ಮಾಡಿರಪ್ಪ ಗಂಡ ಮಕ್ಕಳೇ ಹೇಳ್ರಿ ಅಂತ ಕೇಳ್ತೀನಿ. ಬರೀ ತಾಕತ್ತಿದ್ರ ನೀವು ಒಂದು ಮನಿ ಕೊಟ್ಟಿರ, ಒಂದು ನೀರು ಕೊಟ್ಟಿರ, ಒಂದು CC ರಸ್ತೆ ಮಾಡಿರ, ಏನಾರ ಮಾಡಿದ್ರೆ ತೊಗೊಂಬರ್ರಿ ದಾಖಲೆಗಳನ್ನ. ನಾನು MLA ಇದ್ದಾಗ ಎಷ್ಟು ಕೆಲಸ ಮಾಡಿದೀನಿ, ನೀವು ಬಂದು ಎಷ್ಟು ಕೆಲಸ ಮಾಡಿದಿರಿ ಅನ್ನೋ ತೋರ್ಸೋದು. ಸುಮ್ಮನೆ ಮಾತಾಡ್ತಾರೆ ಇಲ್ಲಿ ಬಂದು ಓಡಾಡಿ ದಬ್ಬಾಳಿಕೆ ಮಾಡೋದು, ಇಲ್ಲಿ ಹುಡುಗರಿಗೆ ಎದುರಿಸೋದು. ಇಲ್ಲಿ ಮೆಂಬರ್ ನನಗೆ ಗೊತ್ತೈತೆ ಕತಿ. ಈ ಮೆಂಬರ್ ಏನೇನು ಹೊಸ ಬಲ್ಲ, ಓಸಿ ಪಟ್ಟಿ ಬರೀತಿದ್ದ, ಓಸಿ ಪಟ್ಟಿ ಎಷ್ಟೋ ಸಾರಿ ಪೊಲೀಸ್ ಹಿಡ್ಕೊಂಡು ಹೋದಾಗ ನಾನಾ ಬಿಡಿಸಿ ಮನೆಗೆ ಕಳ್ಸೀನಿ. ಅವ್ನು ತಾಕತ್ತಿದ್ರೆ ಬಂದು ಹೇಳಂತೇಳಿ ನಾ ಹೇಳ್ತೀನಿ ಅವ್ರು. ಈಗ ಬರ್ತಾರೆ ಸುಮ್ಮನೆ, ನನಗೆ ಗೊತ್ತೈತಿ. ನಾನೇನು ಇಳಕಲ್ಲಾಗ ಹುಟ್ಟಿ ಇಳಕಲ್ಲಾಗ ಬೆಳೆದ ಮಗ ನಾನು. ಇಡೀ ರಾಜ್ಯದೊಳಗ ನೋಡಿದವೆಲ್ಲರೂ ನಾನು. ಇವ್ರು ಯಾವ ಲೆಕ್ಕ? ಓಸಿ ಪಟ್ಟಿಯವ್ರು ಬರೀತಿದ್ದ, ಪೊಲೀಸ್ ಹಿಡ್ಕೊಂಡು ಹೋದಾಗ ನಾನು 10 ಸಾರಿ ಬಿಡಿಸಿ.
ಇಲ್ಲ ಇಲ್ಲಿ ಶಿವಪುತ್ರಪ್ಪ ಮುಳುಗುಂದ ಇವನು ಒಬ್ಬ ಅವ್ನು ಬಿಡಿಸಾಕ್ ಬಂದ ಪುಣ್ಯಾತ್ಮ, ಬಿಡಿಸ್ರಿ ಕೈ ಮುಗಿತೀನಿ ಅಂತ ಬಂದಿದ್ದೆ ಬೆಂಗಳೂರಿಗೆ. ನನಗೇನು ಗೊತ್ತಿಲ್ಲ ಇವರು ಆಳ ಈಗ ಮಾತಾಡ್ತಾರೆ ಎಲ್ಲೆಲ್ಲ ದೊಡ್ಡ ದೊಡ್ಡ ಒಂದು 4-5 ವರ್ಷ ಅವು ಹಡಿಬಿಟ್ಟು ರೊಕ್ಕದಾಗ ಬಂದಿದ್ವು ಅಂಗಿ. ಅವೇನು ಇವರು ದುಡಿದು ಬೆವರು ಸುರಿಸಿ ರೊಕ್ಕಲ್ಲ, ಪಾಪ ನಮ್ಮ ನೇಕಾರ ಬಂಧುಗಳು ದುಡಿದು ಬೆವರು ಸುರಿಸಿ ಸಾಯ್ತಾವು, ಕೂಡ್ಲಾರ್ದ ಒಂದ್ ಹೊತ್ತು ಊಟಿಲಾರ್ದ ಸಾಯ್ತಾರ. ಅವ್ರಿಗೆ ಮನಿ ಕೊಡ್ರು, ಅವ್ರಿಗೆ ಕೆಲಸ ಕೊಡ್ರು, ಅವ್ರ ನೇಕಾರಿಗೆ ಸಹಾಯ ಮಾಡ್ರು. ಅದಾದ ಬಿಟ್ಟು ಬರೀ ದೊಡ್ಡ ದೊಡ್ಡ ಅಂಗಿ ಹಾಕೊಂಡು ದೊಡ್ಡ ದೊಡ್ಡ ಕಾರ್ ಇಟ್ಕೊಂಡು ಇಟ್ಟು ಉದ್ದ ಕುಂಕುಮ ಹಚ್ಕೊಂಡು ಅಡ್ಡಾಡಿದ್ರ ಅಲ್ಲ ಗಣಮಕ್ಕಳ. ಬಡವ್ರು ನೆನೆಸ್ಬೇಕಾದ್ರೆ ನಾ ಕೆಲಸ ಮಾಡ್ರಿ. ಏನ್ ಇಳಕಲ್ ಅನ್ಕೋ ಬಿಜೆಪಿ ಇಡ್ತಾರೆ ಈ ಸರಿ ಬಿಜೆಪಿ ಇಳಕಲ್ಲವರು ಇಡ್ತಾರೆ, ನನಗೆ ಗೊತ್ತೈತೆ. ನೀವು ತಿಳ್ಕೊಂಡ್ರಿ ಇಲ್ಲಿ ಯಾರು ವಿಸ್ಮನ್ ನಾಲ್ಕನೇ ವಾರ್ಡ್ ಐತಿ ನಿಮ್ದು ಈ ಸಾರಿ, ಈ ಸಾರಿ ಐತಿ ಎಲ್ಲಾರು. ಹಾ ಹಾ ಅಲ್ಲ ಗೊತ್ತಾಯಿ, ಇಲ್ಲಿ ಎಷ್ಟು ನಗರಸಭೆ ಆಸ್ತಿ, ಇಲ್ಲಿ ಎಷ್ಟು ನಗರಸಭೆ ಆಸ್ತಿ ಕಬಳಿಕೆ ಮಾಡ್ರೆ ನನಗೆ ಗೊತ್ತೈತಿ. ಈ ವಾರ್ಡ್ನಾಗ ಯಾರ್ಯಾರು ಸಾಲಿ ಕಟ್ಕೊಂಡಾರ, ಯಾರ್ಯಾರ ಕಬ್ಜಾ ಮಾಡ್ಕೊಂಡು ಕುಂತಾರ, ಬಡ್ಡಿ ಸಮೇತ ಈ ಸಾರಿ ನಿಮಗೆ ಪ್ರಮಾಣ ಮಾಡಿ ಹೋಗ್ತೀನಿ. ಯಾರ್ಯಾರು ನಿಮಗೆ ದೌರ್ಜನ್ಯ ಮಾಡ್ಯಾರ, ದಬ್ಬಾಳಿಕೆ ಮಾಡ್ಯಾರ, ಅವ್ರಿಗೆ ಬಡ್ಡಿ ಸಮೇತ ವಸೂಲು ಮಾಡ್ತೀನಿ ಅನ್ನೋ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಆ ನಗರಸಭೆ ಜಾಗದಾಗ ಒಂದು ಸಾಲಿ ಕಟ್ಕೊಂಡವು, ಆ ಗಾರ್ಡನ್ ಜಾಗ ಅಕ್ವೈರ್ ಮಾಡ್ಕೊಂಡ್ರು, ನನಗೆ ಗೊತ್ತು. ಗಾರ್ಡನ್ ಜಾಗ ಕಬ್ಬಳಿಕೆ ಮಾಡ್ಯಾರ, ಕಬ್ಬಳಿಕೆ ನನಗೇನು ಗೊತ್ತಿಲ್ಲ ಅಂತ ತಿಳ್ಕೊಂಡ್ರಿ ಇವರು. ಇವ್ರು ಇನ್ನೂ ಏನೇನ್ ಮಾಡ್ತಾರೆ ಕಳೆದಂಗೆ ಅಂತ ಎಲ್ಲ ಗೊತ್ತದವು. ಉಸುಗಿನಾಗ 16% ಇವರೆಲ್ಲ ಕಳ್ಳರು ಉಸುಗು ಹೊಡಿತಾರಲ್ಲ. ಈಗ ಪಾಪ ಒಂದು ಮನೆ ಕಟ್ಟಾಕ ಉಸುಗು ಸಿಗುವಲ್ದು, ಉಸುಗಿಗೆ 16% ಅಪ್ಪ ಮಗ ಕೊಡ್ತಿಂತಾರ. ಯಾರ್ಯಾರು ನಿಮ್ಗೆ ಗೊತ್ತೈತಿ, ಒಂದಿಷ್ಟು ಮಂದಿ ಇದಾರೆ ಇಲ್ಲೇ ಮಗ್ಲ ಮಗ್ಗಲ ಉಸುಗ್ನ್ಯಾಗ ಪಾರ್ಟ್ನರ್ ಇದ್ದವ್ರು. ಎಲ್ಲ ಗೊತ್ತದ ನನಗೆ. ನೀವೇನೇನು ಉರಿತೀರಿ ಉರಿತಮ್ಮ, ಎಲ್ಲಿ ತನ ಎಣ್ಣೆ ಇರೋ ಮಟ್ಟ ಅಷ್ಟ. ಎಣ್ಣೆ ಮುಗಿದ ಮ್ಯಾಗ ಏನು ಉರಿತೀರಿ? ಊರಿಗೆ ಬಂದಾಗ ನೀರಿಗೆ ಬರ್ಲೇಬೇಕಾ? ತಿಳ್ಕೊಳ್ಳಿ, ಇವರು ಏನ್ ದೊಡ್ಡ ಶಾಶ್ವತ ಗುಟ ಪಡ್ಕೊಂಡ್ ಕೂತಾರೆ, ಜೀವನದ ಶಾಶ್ವತ ಇಲ್ಲ. ಈ ಎಲ್ಲಿ ಸಾಯ್ತೀವೋ ಯಾರಿಗ್ ಗೊತ್ತೈತಿ? ಇವ್ರೇನು ನಾವ ಶಾಶ್ವತ ಅಂತ ತಿಳ್ಕೊಂಡ್ಬಿಟ್ರಿ ಇವ್ರು. ಕುರ್ಚಿ ಲೇ ಕುರ್ಚಿ ಈಗ ಬದಲಿ ಮಾಡಿದ್ರೆ ರಾತ್ರಿನ ಬದಲಿ ಆಗತ್ತೆ. ನೀವು ಮನಸ್ಸು ಮಾಡಿದ್ರ, ನೀವು ಚೆನ್ನಾಗಿ ಮನಸ್ಸು ಮಾಡಿದ್ರ ಆ ಕುರ್ಚಿ ಇಟ್ಟಿರ್ತೇವ ತಾಯಿ ನಿಮಗ. ತಾಯಿ ಅಂದ್ರೆ ನಿಮ್ ಕೈ ಮುಗಿತೀನಿ, ಯುವಕರ ನಿಮ್ ಕೈ ಮುಗಿತೀನಿ. ಈ ದೇಶ ಉಳಿಯುವಂತವರಿಗೆ ನೀವು ಬೆಂಬಲ ಮಾಡಬಾರ್ರಿ. ಈ ದೇಶದಲ್ಲಿ ಬಡವರು ಇರ್ಬೇಕು, ಶ್ರೀಮಂತರು ಇರ್ಬೇಕು.
ಎಲ್ಲರೂ ಕೂಡ ಇರ್ಬೋದು. ನಾವೆಲ್ಲ ಒಂದೇ ತಾಯಿ ಮಕ್ಕಳಾಗಿರುವಂತವ್ರು ನಾವು ಇರ್ಬೇಕು. ನೀವು ಜಾತಿ ಭೇದ ಮತ ಪಂಥವನ್ನು ಬಿಡ್ರಿ, ನಾವು ಭಾರತೀಯರನ್ನೋದನ್ನ ಮರಿಬೇಡ್ರಿ. ಖಂಡಿತವಾಗಿ ನಮ್ಮ ಅಧ್ಯಕ್ಷ ಹೇಳಿದಾಗ ನಾನು ಇಳಕಲ್ಲಿಗೆ ಕ್ರೀಡಾಂಗಣ ಮಾಡ್ತೀನಿ, ಸ್ವಿಮ್ಮಿಂಗ್ ಪೂಲ್ ಮಾಡ್ತೀನಿ, ಒಳ್ಳೆ ಗಾರ್ಡನ್ ಕೊಡ್ತೀನಿ. ಇದು ಮುಂದುವರೆದು ಯಾರ್ಯಾರ ಬಡವರು ಅದಾರ 100 ಎಕರೆ ಮಾಡಿ ಸರಿ ಎಲ್ಲರಿಗೂ ಮನೆಯನ್ನು ಕೊಡ್ತೀನಿ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮಾಡಿದೇನಪ್ಪ ವಿಜಯಾನಂದ ಕಾಶಪ್ಪನವ್ರು ಅಂತೇಳಿ ನಾ ಮಾಡ್ಲಿಲ್ಲ, ನಮ್ಮ ಅಪ್ಪ ಹುಟ್ಟಿದ ಮಗನ ಅಲ್ಲ, ಮಾಡಿ ತೋರಿಸ್ತೀನಿ. ಇವ್ರು ತಾಕತ್ತಿದ್ರು ಮಾಡಂತ ಇವ್ರು ಹೇಳ್ತಾರಲ್ಲ ಹುಟ್ಟುತ್ತಾರೆ ಹಂಗೆ ಅವರು ನಾಮ ಪಡ್ಕೊಂಡು ನಿಮಗೆ ತಾಕತ್ತಿದ್ರು ಮಾಡಬೇಕಾಗಿತ್ತು. 4 ವರ್ಷ 5 ತಿಂಗಳ ನಾ ಕೊಟ್ಟಿರೋ ಪ್ಲಾಟ ಕೊಡಕ್ ಹಕ್ಕುಪತ್ರ ಕೊಟ್ಟಿಲ್ಲ ಪುಣ್ಯಾತ್ಮರು. NHD NHD ಅಂತ ಮಾತಾಡ್ತಾರೆ ಇವ್ರು. ಅವರು ಇವ್ರಿಗೆ ನಾಚಿ ಮಾನ ಮರ್ಯಾದೆ ದೇವ್ರು ಹಾಕ್ಯಾರ, ಕೊಟ್ಟಿದ್ದನ್ನು ಕೊಡಕ್ಕಾಗೋದು. ಅವ್ರು ಒಂದು ಮನೆ ಕಟ್ಟಿದ್ರೆ ಪಾಪ ಹೆಸರು ಬರ್ತೈತಿಲ್ಲ ಬಡವರಿಗೆ. ರಾಘು ಚಿಂಚಣಿ ಇಲ್ಲೇ ಅದಾರ, ಮಂಜುನಾಥ್ ಸಪ್ರೋದ್ ಇಲ್ಲೇ ಅದಾರ, ಎಲ್ಲ ಪಾಪ ನೇಕಾರ ಮನಿ ಹಾಕ್ಯಾರ. 60% ನೇಕಾರಿ ಕೊಟ್ಟಿರೋ ಮನಿ, 60% ಮನಿಯೆಲ್ಲ ಅವ್ರದಾಗ ನೇಕಾರ ಕೊಟ್ಟಿವಿ. ಯಾಕಂದ್ರೆ ಇಳಕಲ್ಲಲ್ಲಿ ಇರುವಂತ ಬಡ ನೇಕಾರ ಇದ್ದಾರೆ. ಅದಕ್ಕೆ ಅದನ್ನ ಅರ್ಥ ಮಾಡ್ಕೋಬೇಕು. ಒಂದು ಮನೆ ನಾಲ್ಕು ನಾಲ್ಕು ಮಂದಿ ಮಕ್ಕಳು, ಒಂದು ಮನೆ ಹೇಗಿರ್ತಾರಪ್ಪ? ಲಗ್ನ ಆದ್ಮೇಲೆ ಗಂಡ ಹೆಂಡತಿ ಎಲ್ಲಿ ಮಕ್ಕೋಬೇಕು? ಈ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕು. ಇದನ್ನ ಅರ್ಥನೇ ಇಲ್ಲ ಅವ್ರಿಗೆ. ಅದಕ್ಕೆ ನಾ ತೀರ್ಮಾನ ಮಾಡಿದ್ದೀನಿ. ಈಗಾಗಲೇ 1560 ಪ್ಲಾಟ್ಗಳನ್ನು ಮಾಡಿದ್ದೀನಿ. ಇದು ಅಲ್ಲದೆ 100 ಎಕರೆ ಅದೇ ಕನಗಲ್ ರೋಡ್ಗೆ 100 ಎಕರೆ ರೋಡ್, ಇನ್ನೂ 100 ಎಕರೆ ಖರೀದಿ ಮಾಡಿ ಆ 100 ಎಕರೆಯಲ್ಲಿ ಕನಿಷ್ಠ ಅಂದ್ರೂ 3,000 ರಿಂದ 5,000 ಮನೆಗಳು ಕೂಡ್ತಾವು. 5,000 ಮನೆಗಳನ್ನು ನಾನು ಕಟ್ಟೆ ಕಟ್ತೀನಿ ಅನ್ನೋ ವಿಚಾರ ನಾನು ಮಾಡ್ತೀನಿ. ಇಲ್ಲಿ ಬಡವರಿಗೆ ಇಳಕಲ್ ನಗರವನ್ನ ಗುಡಿಸಲ ಮುಕ್ತ ನಗರವನ್ನ ಮಾಡ್ತಾ ಇದ್ರ ನನ್ನ ವಿಜಯಾನಂದ ಕಾಶಪ್ಪನವರು ಅಂತಾನೆ ಕರಿಬಾರ್ದು ಅನ್ನೋ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸರ್ಕಾರ ಬರುತ್ತೆ, ಕಾಂಗ್ರೆಸ್ ಸರ್ಕಾರ ಬರುತ್ತೆ, ನಮ್ಮ ಮತ್ತೆ ಮುಖ್ಯಮಂತ್ರಿ ಆಗ್ತಾರೆ, ನಮ್ಮ ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಖಂಡಿತವಾಗಿ ನಾನು ಪ್ರಮಾಣ ಮಾಡಿ ಹೋಗ್ತೀನಿ ವಿಜಯ ಮಾಂತಪ್ಪನ ಮೇಲೆ, ಅದರ ಸೈಯದ್ ಶಾ ಮುರ್ತುಜಾ ಖಾದ್ರಿ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ. ನನ್ನ ಗುರಿನೇ ಬೇರೆ ಐತಿ ಈ ಸಾರಿ. ಇಳಕಲ್ ನಗರವನ್ನ ಗುಡಿಸಲ ಮುಕ್ತ ಮಾಡ. ಇವ್ರು ಏನ್ ರೊಕ್ಕ ಹೊಡೆದಾರಲ್ಲ ಕಳ್ಳರು, ಈ ಕಳ್ಳರ ಬಡ್ಡಿ ಸಮೇತ ಕಕ್ಸೋದು ಐತಿ ನಾವು. ನೀವು ತಿಳ್ಕೊಂಡ್ರ ನಾವೇನು ಬಳಿ ತೊಡ್ಕೊಂಡು ಅಡ್ಡಾಡಕತ್ತಿಲ್ಲ, ನೀವು ಬಾ ತಿಳ್ಕೊಂಡ್ರಿ ಅಂಜಿ ವಿಜಯಾನಂದ ಕಾಶಪ್ಪನವ್ರು ಕುದುರ್ತಾನಂದ್ರ ನಾನು ಯಾವಾಗೂ ಬಗ್ಗಿದ ಮಗ ಅಲ್ಲ, ನ್ಯಾಯಯುತವಾಗಿ ಮಾತಾಡ್ತೀನಿ. ತಾಕತ್ತಿದ್ರೆ ಬರ್ರಿ, ಎದುರಿಗೆ ನೋಡಕ್ ಶಕ್ತಿನೂ ದೇವ್ರು ಕೊಟ್ಟಾನಂತೀವಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ಇವತ್ತು ಏನು ನಮ್ಮ ಹಸನ್ ಗೋತ್ಗಿ ಮತ್ತು ನಮ್ಮ ಚವಾನ್ ಪ್ಲಾಟ್ ಮತ್ತು ನಮ್ಮ KEB Vidyanagar ಮತ್ತು ನಮ್ಮ ದಾವೂಲ ಮೊಹಮ್ಮದ ವೆಂಕಟಾಪುರ ಚೂರಿಯವರು ಎಲ್ಲರೂ ಸೇರಿಕೊಂಡು ಈ ಕ್ರೀಡಾಕೂಟವನ್ನು ಆಯೋಜಿಸಿದ್ದಕ್ಕೆ ನಾನು ಧನ್ಯವಾದ ಹೇಳ್ತೀನಿ. ಇದಕ್ಕೆ ಉದ್ಘಾಟಕರಾಗಿ ಕರೆದು ಇವತ್ತು ನನಗೂ ಕೂಡ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ತಮಗೆಲ್ಲರಿಗೂ ವಂದಿಸಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದ ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಜೈ ಭಾರತ್ ಮಾತಾ ಕಿ, ಜೈ ಭಾರತ್ ಮಾತಾ ಕಿ. ಒಂದೇ ಒಂದೇ.
ಆಶೀರ್ವಾದದಿಂದ 2023ರ ಶಾಸಕರು ಡಾಕ್ಟರ್ ವಿಜಯಾನಂದ ಎಸ್ ಕಾಶಪ್ಪನವರ್ ಸಾಹೇಬರಿಗೆ ಮತ್ತು ಈ ನಮ್ಮ ಅಂಜುಮನ್ ಸಂಸ್ಥೆ ಅಧ್ಯಕ್ಷರಾದಂಥ ಉಸ್ಮಾನ್ ಗನಿ ಹುಮ್ನಾಬಾದ್ ಸಾಹೇಬರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ತಾವಿಬ್ಬರು ಬಹಳ ನನಗೆ ಹೊಗಳಿದಿರಿ, ಆದ್ರೆ ನನ್ನ ಕೈ ಕಾಣ ಕೈ ಕಾಣದೇ ಇರುವಂತ ಸಾವಿರಾರು ಕೈಗಳು ಈ ಕಾರ್ಯಕ್ರಮಕ್ಕೆ ದುಡಿದಿದ್ದಾವ ಅನ್ನೋ ಮಾತನ್ನ ನಾ ಕೈ ಎತ್ತಿ ಹೇಳಕ್ ಬಯಸ್ತೀನಿ. ಈಗ ಮುಂದೆ ಅಲ್ಲಿ ಕಾರ್ಯಕ್ರಮಕ್ಕೆ ಹೋಗ್ಬೇಕು, ದಯವಿಟ್ಟು ಅನುವು ಮಾಡಿಕೊಡ್ಬೇಕು. ಈ ಪ್ರಶಸ್ತಿ ವಿತರಣೆ ಮಾಡಿ ಇಲ್ಲಿ ಸೇರಿರುವಂತ ಎಲ್ಲ ಯುವಕರು ಸೀದಾ ಆ ಅಶ್ಫಾಕುಲ್ಲಾ ಖಾನ್ ಒಂದು ಜನ್ಮ ದಿನಾಚರಣೆಗೆ ದಯವಿಟ್ಟು ಅಲ್ಲಿ ಬರ್ಬೇಕಂತೇಳಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್.